ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತೆರಳುವ ವಾಹನ ಸವಾರರೇ, ಇತ್ತ ಗಮನಿಸಿ. ನಿಮ್ಮ ವಾಹನದ ಸ್ಪೀಡ್ 80 ಕಿಲೋಮೀಟರ್ ದಾಟಿದ್ರೆ ಬೀಳುತ್ತೆ ಭಾರಿ ದಂಡ. ಸ್ಪೀಡ್ ಲಿಮಿಟೆಡ್ ಕಂಟ್ರೋಲ್ ಇಲ್ಲದ ವಾಹನಗಳ ಮೇಲೆ ಬೀಳುತ್ತೆ ಸ್ವಯಂ ಚಾಲಿತ ಕೇಸ್. ಬೆಂಗಳೂರಿಂದ ಕೆಐಎ ನಿಲ್ದಾಣಕ್ಕೆ ತೆರಳುವ ವಾಹನದ ಮೇಲೆ ನಗರ ಸಂಚಾರಿ ಪೊಲೀಸರ ಹದ್ದಿನ ಕಣ್ಣು. ಏರ್ಪೋರ್ಟ್ ರಸ್ತೆಯಲ್ಲಿ ಅಳವಡಿಸಲಾಗಿದೆ ಸ್ಪೀಡ್ ಟ್ರ್ಯಾಪ್ ಕ್ಯಾಮೆರಾ. 80 ಕಿಲೋಮೀಟರ್ಗಿಂತಲೂ ವೇಗವಾಗಿ ತೆರಳುವ ಎಲ್ಲ ವಾಹನಗಳ ಮೇಲೆ ಕ್ಯಾಮೆರಾ ಕಣ್ಣು. ಕೆಂಪೇಗೌಡ ಏರ್ಪೋರ್ಟ್ ಉದ್ದಕ್ಕೂ ಅಳವಡಿಸಲಾಗಿದೆ ಉತ್ತಮ ಮೆಗಾಪಿಕ್ಸೆಲ್ ಸ್ಪೀಡ್ ಟ್ರ್ಯಾಪ್ ಕ್ಯಾಮೆರಾ. 80 ಕಿಲೋಮೀಟರ್ ವೇಗ ದಾಟಿದ್ರೆ ಸಾಕು, ನಿಮ್ಮ ವಾಹನದ ಮೇಲೆ ಕೇಸ್, ದಂಡ ಫಿಕ್ಸ್. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆಯಲ್ಲಿ ಅಪಘಾತಕ್ಕೆ ಕಡಿವಾಣ ಹಾಕಲು ಸಾರಿಗೆ ಪೊಲೀಸರ ಕ್ರಮ.
ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಏನಿದೆ, ಸುಮಾರು 34 ಕಿಲೋಮೀಟರ್ ಇದೆ. ಅಲ್ಲಿ ಇರೋದು ಸ್ಪೀಡ್ ಲಿಮಿಟ್ 80 kilometers per 80 kilometer per hour. ಹಾಗಾಗಿ ಅಲ್ಲಿ ನಾವು ಸ್ಪೀಡ್ ಟ್ರ್ಯಾಪ್ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ಯಾರು 80 ಕಿಲೋಮೀಟರ್ ವೇಗಕ್ಕಿಂತ ಹೆಚ್ಚಾಗಿ ಓಡಾಡ್ತಾರೆ, ಅವರ ವಿರುದ್ಧ ಸ್ವಯಂಚಾಲಿತವಾಗಿ ಪ್ರಕರಣ ದಾಖಲಾಗುತ್ತೆ ಮತ್ತು ಅವ್ರಿಗೆ ದಂಡ ಬೀಳುತ್ತೆ. ಸೊ ಆದ್ದರಿಂದ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತೇನೆ, ಸ್ಪೀಡ್ ಲಿಮಿಟ್ ಒಳಗೆ ವಾಹನವನ್ನು ಚಲಾಯಿಸಬೇಕಂತ. ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಏನಿದೆ, ಸುಮಾರು 34 ಕಿಲೋಮೀಟರ್ ಇದೆ. ಅಲ್ಲಿ ಇರೋದು ಸ್ಪೀಡ್ ಲಿಮಿಟ್ 80 kilometers per 80 kilometer per hour. ಹಾಗಾಗಿ ಅಲ್ಲಿ ನಾವು ಸ್ಪೀಡ್ ಟ್ರ್ಯಾಪ್ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ಯಾರು 80 ಕಿಲೋಮೀಟರ್ ವೇಗಕ್ಕಿಂತ ಹೆಚ್ಚಾಗಿ ಓಡಾಡ್ತಾರೆ, ಅವರ ವಿರುದ್ಧ ಸ್ವಯಂಚಾಲಿತವಾಗಿ ಪ್ರಕರಣ ದಾಖಲಾಗುತ್ತೆ ಮತ್ತು ಅವ್ರಿಗೆ ದಂಡ ಬೀಳುತ್ತೆ. ಸೊ ಆದ್ದರಿಂದ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತೇನೆ, ಸ್ಪೀಡ್ ಲಿಮಿಟ್ ಒಳಗೆ ವಾಹನವನ್ನು ಚಲಾಯಿಸಬೇಕಂತ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.